ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಪೀಡಿತ. ಇವೆಲ್ಲ ಸೆಕೆಂಡರಿ ಫ್ಯಾಕ್ಟರ್ಸು. ಕ್ಲೈಮೇಟ್ ಚೇಂಜು, ಬ್ಯಾಕ್ಟೀರಿಯಾಗಳಿರ್ಬೋದು, ವೈರಸ್ಗಳಿರ್ಬೋದು, ಜೆನೆಟಿಕ್ ಫ್ಯಾಕ್ಟರ್ ಇರ್ಬೋದು. ಆದರೆ ನಮ್ಮ ತತ್ವ ಸಿದ್ಧಾಂತ ಹೇಳೋದೇನಪ್ಪ, ಮನುಷ್ಯನಿಗೆ ಕಾಯಿಲೆ ಬರೋದಕ್ಕೆ ಕಾರಣ ಅವನು ಮಾಡಿರ್ತಕ್ಕಂಥ ಪಾಪಕರ್ಮಗಳು. ಇದಕ್ಕೆ ಪೂರಕವಾಗಿ ಹಲವಾರು ಸಂಘಟನೆಗಳು ಪುರಾಣ ಪುಣ್ಯಕಥೆಗಳಲ್ಲಿ ನಮಗೆ ಸಿಗುತ್ತೆ. ಎಷ್ಟೋ ಮೆಡಿಕಲ್ ಸೈನ್ಸ್ಗೂ ಕೂಡ ಸವಾಲಾಗಿರ್ತಕ್ಕಂಥ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ತುಂಬ ಮರಣಾಂತಿಕವಾದ ಕಾಯಿಲೆಯಿಂದ ನರಳುತ್ತಿರ್ತಾರೆ. ಯಾವುದೋ ಒಂದು ಪವಾಡ ನಡೆಯುತ್ತೆ, ಯಾವುದೋ ಒಬ್ಬ ಗುರುಗಳು ಸ್ವಪ್ನದಲ್ಲಿ ಬಂದು ಆಶೀರ್ವಾದ ಮಾಡೋದು, ಯಾವುದೋ ಒಂದು ದೇವತೆ ಬಂದು ಕನಸಿನಲ್ಲಿ ಬಂದು ಆಶೀರ್ವಾದ ಮಾಡೋದು, ಯಾವುದೋ ಒಂದು ಪ್ರಾರ್ಥನೆ, ಯಾವುದೋ ಒಂದು ಪೂಜೆ, ಅದರಿಂದ ಅವರು ಗುಣ ಆಗ್ತಿರ್ತಾರೆ. ಇದು ಇದರ ಬಗ್ಗೆ ಸಾವಿರಾರು ಉದಾಹರಣೆನ ದಾಖಲೆ ಸಹಿತ ನಾನು ಕೊಡಬಲ್ಲೆ. ಶ್ರೀಧರ ಸ್ವಾಮಿಗಳ ಚರಿತ್ರೆನ, ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರ ಚರಿತ್ರೆನ, ಈ ಮಹಾತ್ಮರ ಚರಿತ್ರೆನೆಲ್ಲ ನಾವು ಅವಲೋಕನ ಮಾಡಿದಾಗ ಹಲವಾರು ಮಂದಿ ಭಕ್ತರನ್ನ ಮಾರಣಾಂತಿಕವಾದ ಕಾಯಿಲೆಗಳಿಂದ ಅವರು ಕಾಪಾಡಿದ್ದಾರೆ. ಕರ್ಮ ಸಿದ್ಧಾಂತಕ್ಕೂ ಮೀರಿ ಅವ ಭಕ್ತರ ಕರ್ಮಗಳಲ್ಲಿ ಹಸ್ತಕ್ಷೇಪ ಮಾಡಿ ಅವರ ಕರ್ಮಗಳನ್ನು ಧ್ವಂಸ ಮಾಡಿರುವಂಥ ಅನೇಕ ಘಟನೆಗಳು ನಾವು ಸಾಯಿ ಸಚ್ಚರಿತ್ರೆಯಲ್ಲೂ ನೋಡಬಹುದು, ಅನೇಕ ಗ್ರಂಥಗಳಲ್ಲಿ ನೋಡಬಹುದು. ಇವೆಲ್ಲ ಸತ್ಯವಾದ ಘಟನೆಗಳು. ಅದೇ ರೀತಿ ಗಣೇಶ ಪುರಾಣದಲ್ಲಿ ವಿಚಿತ್ರವಾದ ಒಂದು ಕತೆ ಬರುತ್ತೆ. ಆ ಕಥೆನ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ ನಾನು ಇವತ್ತು. ಸೋಮಕಾಂತ ಮಹಾರಾಜ ಬಹಳ ದೊಡ್ಡ ಒಂದು ಸ್ಥಾನವನ್ನ ಅಲಂಕರಿಸಿರ್ತಾನೆ. ಆ ಸೋಮಕಾಂತ ಮಹಾರಾಜ ಪ್ರಭಾವಶಾಲಿಯಾದಂತಹ ರಾಜ ಆ ಕಾಲದಲ್ಲಿ. ಅವನಿಗೆ ನಾಲ್ಕು ಜನ ಬುದ್ಧಿವಂತರಾದ ಮ ಮಂತ್ರಿಗಳಿರ್ತಾರೆ. ಅವರ ಹೆಸರು ಸಹ ಅವರ ಚಾಣಾಕ್ಷತೆಗೆ ಪ್ರತೀಕ. ಜ್ಞಾನಬಲ, ಮತ್ತೆ ಬಲಶಾಲಿ, ಮತ್ತೆ ಸ್ಫುರದ್ರೂಪಿ, ಹೀಗೆ ಒಬ್ಬ ಮಂತ್ರಿಗೆ ಯಾವ್ಯಾವ ಲಕ್ಷಣಗಳಿರಬೇಕೋ ಆ ಲಕ್ಷಣಗಳೆಲ್ಲ ಇರುತ್ತೆ. ಅದನ್ನ ಅನ್ವರ್ಥವಾಗಿ ಪುರಾಣಗಳಲ್ಲಿ ಬಳಸಿದ್ದಾರೆ. ಅಂದ್ರೆ ಮಂತ್ರಿ ನೋಡೋದಕ್ಕೆ ಸ್ಫುರದ್ರೂಪಿಯಾಗಿರ್ಬೇಕು, ಜ್ಞಾನಬಲ ಇರಬೇಕು, ಬಾಹುಬಲ ಇರಬೇಕು ಅವನಲ್ಲಿ. ಕ್ಷೇಮಂಕರ ಇನ್ನೊಬ್ಬ ಮಂತ್ರಿ ಹೆಸರು. ಅಂದ್ರೆ ರಾಜನಿಗೆ ಯಾವಾಗಲೂ ಕ್ಷೇಮವನ್ನು ಉಂಟು ಮಾಡಬೇಕು. ಈ ರೀತಿ ದೊಡ್ಡ ದೊಡ್ಡ ಮಂತ್ರಿಗಳನ್ನ ಇಟ್ಕೊಂಡಿರ್ತಾನೆ ಆ ಸೋಮಕಾಂತ ಮಹಾರಾಜ. ಸಾಮಾನ್ಯನಾದ ರಾಜ ಅಲ್ಲ ಅವನು. ಎಷ್ಟು ದಾನ ಧರ್ಮಗಳನ್ನ ಮಾಡಿರ್ತಾನೆ ಅವನು ಅಂದ್ರೆ ಲೆಕ್ಕ ಇಲ್ಲ. ಅವನ ರಾಜ್ಯದಲ್ಲಿ ಎಲ್ಲರೂ ಸುಖ ಸಂತೋಷದಿಂದ ಇರ್ತಾರೆ. ಶತ್ರುಗಳಿಗೆಲ್ಲ ಸಿಂಹ ಸ್ವಪ್ನ ಆಗಿರ್ತಾನೆ. ಅಷ್ಟು ದೊಡ್ಡ ಪರಾಕ್ರಮಿ, ಅಷ್ಟು ಪುಣ್ಯವಂತನಾದ ರಾಜ ಕೂಡ ವಿಚಿತ್ರವಾದ ಒಂದು ಕಾಯಿಲೆಗೆ ಗುರಿಯಾಗ್ತಾನೆ. ಯಾವ ರೀತಿ ಕಾಯಿಲೆಯಪ್ಪ ಅಂತ ಹೇಳಿದ್ರೆ ಅದು ಮೈಯೆಲ್ಲ ವ್ರಣ ಆಗಿ ಕೀವು ರಕ್ತದಿಂದ ತುಂಬಿ ಕೆಟ್ಟ ದುರ್ನಾತ ಬೀರೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಂತ ಚಕ್ರವರ್ತಿಯವನು ಸೋಮಕಾಂತ ಮಹಾರಾಜ. ಮಂತ್ರಿಗಳೆಲ್ಲ ಕೂತ್ಕೊಂಡು ಅಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಿನ್ನ ಒಂದು ರಾಜ್ಯಭಾರದಲ್ಲಿ ನಾವು ಅನೇಕ ದೇಶಗಳನ್ನು ಗೆದ್ದಿದ್ವಿ, ಈಗ ನಿನಗೆ ಇಂಥ ಪರಿಸ್ಥಿತಿ ಬಂದಿದೆಯಲ್ಲ, ಮುಂದೆ ನಮಗೆ ಯಾರ ದಿಕ್ಕು? ಅವನ ಹೆಂಡತಿ ಪರಮ ಪತಿವ್ರತ ಶಿರೋಮಣಿ, ಅವಳಿಗೂ ಸಹ ಬಹಳ ದುಃಖ ಆಗುತ್ತೆ. ಮಹಾರಾಜ, ನೀನು ಯಾವತ್ತೂ ಯಾರಿಗೂ ಕೇಡನ್ನು ಬಯಸಿದವನಲ್ಲ, ಭಗವಂತ ನಿನಗಿಂತ ಕಷ್ಟಪಟ್ಬಿಟ್ನಲ್ಲ ಅಂತ. ಆ ಮಹಾರಾಜನಿಗೆ ಚಿಕಿತ್ಸೆ ಮಾಡೋದಕ್ಕೆ ಅನೇಕ ಜನ ವೈದ್ಯರು ಬರ್ತಾರೆ, ಏನೇನೋ ವೈದ್ಯ ಚಿಕಿತ್ಸೆಗಳನ್ನು ಕೊಡ್ತಾರೆ. ಏನು ಮಾಡಿದ್ರೂ ಆ ಕಾಯಿಲೆ ವಾಸಿಯಾಗೋದಿಲ್ಲ. ಅನೇಕ ಜನ ಪುರೋಹಿತರನ್ನ ಕರೆಸಿ ಶಾಂತಿ ಕರ್ಮಗಳನ್ನು ಮಾಡಿಕೊಳ್ತಾನೆ, ಯಜ್ಞ ಯಾಗಾದಿಗಳನ್ನು ಮಾಡಿಸ್ತಾನೆ, ದಾನ ಧರ್ಮಗಳನ್ನು ಮಾಡ್ತಾನೆ. ಪ್ರಜೆಗಳೆಲ್ಲ ಕಣ್ಣೀರಿಡ್ತಿರ್ತಾರೆ, ಇಂಥ ಮಹಾರಾಜನಿಗೆ ಎಂಥ ಒಂದು ಕಾಯಿಲೆ ಬಂದ್ಬಿಡ್ತಲ್ಲ. ಸ್ವತಃ ತನ್ನ ದೇಹದ ಮೇಲೆ ಜಿಗುಪ್ಸೆ ಬಂದ್ಬಿಡುತ್ತೆ ಸೋಮಕಾಂತ ಮಹಾರಾಜನಿಗೆ. ಯಾವ ಮನುಷ್ಯನಿಗೆ ಅದು ಸಹಜ, ಶರೀರ ಎಲ್ಲ ಕೊಳೆತು ವಾಸನೆ ಬೀರ್ತಿದ್ರೆ ಯಾರಿಗೆ ತಾನೇ ಬದುಕೋದಕ್ಕೆ ಇಚ್ಛೆ ಇರುತ್ತೆ. ಸರಿ, ಆ ಮಹಾರಾಜ ಏನು ಮಾಡ್ತಾನೆ, ಇನ್ನ ಇದು ಇದಕ್ಕೆ ಮದ್ದೇ ಇಲ್ಲ ಅನ್ಸುತ್ತೆ. ದೇಶ ವಿದೇಶಗಳಿಂದ ಪ್ರಖ್ಯಾತರಾದಂಥ ವೈದ್ಯರುಗಳು ಆ ಕಾಲದಲ್ಲಿ ಅವ್ರನ್ನೆಲ್ಲ ಕರೆಸಿರ್ತಾನೆ. ಅನೇಕ ಜನ ಯಂತ್ರ ಮಂತ್ರ ವಿಜ್ಞಾನವನ್ನು ಬಲ್ಲಂತಹ ಪಂಡಿತರು ಅವರೆಲ್ಲ ಯಂತ್ರಗಳನ್ನು ಕಟ್ತಾರೆ, ಶಾಂತಿ ಕರ್ಮಗಳನ್ನು ಮಾಡ್ತಾರೆ. ಏನು ಮಾಡಿದ್ರು ಆ ಕಾಯಿಲೆ ವಾಸಿಯಾಗೋದಿಲ್ಲ. ಸೋಮಕಾಂತ ಮಹಾರಾಜನನ್ನ ಅವನು ಕೂತ್ಕೊಂಡು ಆಲೋಚನೆ ಮಾಡ್ತಾನೆ, ಇಂಥ ಪರಿಸ್ಥಿತಿನಲ್ಲಿ ನಾನು ಇವರುಗಳಿಂದ ಸೇವೆ ಮಾಡಿಸ್ಕೋಬಾರ್ದು, ಯಾಕೆಂತ ಹೇಳಿದ್ರೆ ನನ್ನ ದೇಹನೇ ನನಗೆ ಅಸಹ್ಯ ಆಗೋಗಿದೆ, ಈ ಥರ ಪರಿಸ್ಥಿತಿನಲ್ಲಿ ನಾನು ಇವ್ರ ಜೊತೆ ಇರಬಾರ್ದು, ನಾನೇನು ಮಾಡಬೇಕು, ಕಾಡಿಗೆ ಹೋಗಿ ತಪಸ್ಸು ಮಾಡಬೇಕು, ಯಾರಿಗೂ ನಾನು ಭಾರ ಆಗಬಾರ್ದು ಅನ್ನೋ ಒಂದು ಆಲೋಚನೆ ಅವನಿಗೆ ಬರುತ್ತೆ. ಮಗನಾದಂಥ ಹೇಮಕಂಠನಿಗೆ ಪಟ್ಟ ಕಟ್ಟಿ ನಾನಿನ್ನ ಅರಣ್ಯಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾನೆ. ಜೊತೆಯಲ್ಲಿ ಹೆಂಡತಿ, ಮಕ್ಕಳು, ಮಂತ್ರಿಗಳು, ಪರಿವಾರ, ಆ ರಾಜ್ಯದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಜನಗಳು, ವರ್ತಕರು, ಯಾರ್ಯಾರಿಗೆ ಉಪಕಾರ ಮಾಡಿದ್ನೋ, ದಾನ ಧರ್ಮಗಳು ಮಾಡಿದ್ನೋ ಎಲ್ಲರೂ ಹಿಂಬಾಲಿಸ್ತಾರೆ ಒಂದು ಕೃತಜ್ಞತೆಗೋಸ್ಕರ. ಮಹಾರಾಜ, ನೀನು ಎಲ್ಲಿ ಇರ್ತೀಯೋ ನಾವು ಅಲ್ಲೇ ಇರ್ತೀವಿ, ನಿನಗೆ ಈ ಕಾಯಿಲೆ ಬಂದಿದೆ ಅಂತ ಹೇಳಿ ನಾವು ನಿನ್ನನ್ನು ಬಿಟ್ಬಿಡೋದಕ್ಕಾಗೋದಿಲ್ಲ. ಆ ಕಾಲದಲ್ಲಿ ಅಂತಹ ಕೃತಜ್ಞತೆಯನ್ನು ಸ್ಮರಿಸುವಂಥ ಜನಗಳಿದ್ರು. ಸರಿ, ಮಹಾರಾಜ ಏನ್ ಮಾಡ್ತಾನೆ, ನೀವು ಯಾಲ್ ಯಾರು ಬರ್ಕೂಡ್ದು, ನೀವು ಬಂದ್ರೆ ನನ್ನ ಮೇಲೆ ಆಣೆ, ದಯವಿಟ್ಟು ನಿಮ್ಮ ನಿಮ್ಮ ಸ್ಥಳಕ್ಕೆ ಹೋಗಿ, ಈ ಕರ್ಮನ ನಾನೇ ಅನುಭವಿಸ್ತೀನಿ ಅಂತ ಹೇಳಿ ಹೇಮಕಂಠನಿಗೆ ಧರ್ಮ ಬೋಧನೆಗಳನ್ನು ಮಾಡ್ತಾನೆ. ರಾಜ ಆದವನು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳಬೇಕು, ಧ್ಯಾನ ಎಷ್ಟೊತ್ತಿಗೆ ಮಾಡಬೇಕು, ಪ್ರಜೆಗಳನ್ನು ಯಾವ ರೀತಿ ನೋಡ್ಕೋಬೇಕು, ಗೂಢಚಾರರನ್ನ ಎಲ್ಲೆಲ್ಲಿ ನೇಮಿಸಬೇಕು, ಮಾರುವೇಷದಿಂದ ಹೋಗಿ ಜನಗಳು ತನ್ನ ಬಗ್ಗೆ ಏನು ಮಾತಾಡ್ತಿದ್ದಾರೆ ಇದನ್ನೆಲ್ಲ ಪರಿಶೀಲನೆ ಹೇಗೆ ಮಾಡೋದು, ಅರ್ಥಶಾಸ್ತ್ರ ಅಂದ್ರೆ ಏನು, ನ್ಯಾಯಶಾಸ್ತ್ರ ಅಂದ್ರೆ ಏನು, ಮಹಾರಾಜನಾದವನು ಎಷ್ಟು ಜವಾಬ್ದಾರಿಯುತನಾಗಿರಬೇಕು, ಯಾರನ್ನ ನಂಬಬೇಕು ಯಾರನ್ನ ನಂಬಬಾರದು, ಸ್ತ್ರೀಯರ ಜೊತೆ ಎಷ್ಟು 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 ಹೊತ್ತು ಕಾಲ ಕಳಿಬೇಕು, ಆತ ತನ್ನ ಪುಣ್ಯವನ್ನು ಹೇಗೆ ವೃದ್ಧಿ ಮಾಡ್ಕೋಬೇಕು ದಾನ ಧರ್ಮಗಳನ್ನು ಮಾಡೋದ್ರಿಂದ, ಇದನ್ನೆಲ್ಲ ಉಪದೇಶ ಮಾಡಿ, ಮಗು ನೀನು ರಾಜ್ಯಭಾರ ಮಾಡು, ನನ್ನ ಕಾಲ ಮುಗೀತು, ಇನ್ನ ನಾನು ನಿನ್ನ ಕಾಡಿಗೆ ಹೋಗ್ತೀನಿ ಅಂಥೇಳಿ ಹೊರಡ್ತಾನೆ. ಪರಿವಾರ ಎಲ್ಲ ಹಿಂದಿರುಗುತ್ತೆ. ಹೆಂಡತಿ ಮಾತ್ರ, ಮಹಾರಾಜ ನೀನು ಎಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ, ಯಾಕಂತ ಹೇಳಿದ್ರೆ ನಿನ್ನ ಜೊತೆ ಸುಖನ ಅನುಭವಿಸಿದ್ದೀನಿ, ಈಗ ನಾನು ಕಷ್ಟನ ಅನುಭವಿಸ್ಲಿಲ್ಲ ಅಂದ್ರೆ ಜನಗಳನ್ನ ಆಡ್ಕೊಂಡು ಹಾಕ್ತಾರೆ. ಬರೀ ಸುಖಕ್ಕೆ ಮಾತ್ರ ದಾಂಪತ್ಯ ಅನ್ನೋದಲ್ಲ, ಕಷ್ಟಕ್ಕೂ ದಾಂಪತ್ಯ, ನಾನು ನಿನ್ನ ಜೊತೆ ಇರ್ತೀನಿ. ಮಂತ್ರಿಗಳು ಎಷ್ಟು ಕೃತಜ್ಞರು, ಈ ರಾಜನನ್ನ ಎಷ್ಟು ಸ್ನೇಹವಾಗಿ ನೋಡ್ತಿದ್ರು ಅಂತ ಹೇಳಿದ್ರೆ, ಆ ಮಂತ್ರಿಗಳು ನಾಲ್ಕು ಜನ ಮಂತ್ರಿಗಳು, ಕ್ಷೇಮಂಕರ, ಆ ಜ್ಞಾನಬಲ, ಇವರೇ ನಾಲ್ಕು ಜನ ಮಂತ್ರಿಗಳು, ನಾವು ನಿನ್ನ ಜೊತೆ ಬರ್ತೀವಿ ಅಂತ ಹೇಳಿ ತಪಸ್ವಿ ಜೀವನವನ್ನು ನಡೆಸಬೇಕು ಅಂತ ಹೇಳಿ ಆ ಮಂತ್ರಿಗಳು, ಆ ರಾಜ ಸೋಮಕಾಂತ ಮಹಾರಾಜ, ಆಕೆ ಹೆಂಡತಿ ಕಾಡಲ್ಲಿ ಬಹಳ ಘೋರಾರಣ್ಯ, ಆ ಕಾಡೊಳಗಡೆ ನಡ್ಕೊಂಡು ಹೋಗ್ತಾರೆ. ಈ ರಾಜನಿಗೆ ಊಟ ಉಪಚಾರ ಬೇಕಲ್ಲ, ಕಾಡಲ್ಲಿ ಏನೂ ಸಿಗೋದಿಲ್ಲ. ಮಂತ್ರಿಗಳು ಹೋಗಿ ಗೆಡ್ಡೆ ಗೆಣಸುಗಳು ಇದನ್ನೆಲ್ಲ ತಗೊಂಬಂದು ಆ ರಾಜದಂಪತಿಗಳಿಗೆ ಕೊಡ್ತಿರ್ತಾರೆ. ಆ ಕಾಡಿನಲ್ಲಿ ಸುಮಾರು ದೂರ ಹೋಗ್ತಾರೆ. ಕ್ರೂರ ಪ್ರಾಣಿಗಳ ಕಾಟ ಬೇರೆ. ಅಲ್ಲೊಂದು ಕೊಳ ಕಾಣಿಸುತ್ತೆ, ಪುಷ್ಕರಣಿ, ಯಾವುದೋ ಕಾಲದ್ದು ಯಾರು ಕಟ್ಸಿದ್ರೋ ಏನೋ. ಅಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಪಾಪ ಹೆಂಡತಿ ಸೋಮಕಾಂತ ಮಹಾರಾಜನಿಗೆ ಕಾಲು ಒತ್ತುತ್ತಿರ್ತಾಳೆ. ಆಗ ಅಲ್ಲಿಗೆ ಚವನ ಮಹರ್ಷಿಗಳು ಬರ್ತಾರೆ. ಭೃಗು ಮಹರ್ಷಿಯ ಮಗ ಆತ ಚವನ ಮಹರ್ಷಿ. ಚವನ ಮಹರ್ಷಿಗಳು ಬಂದು ಇವರನ್ನ ನೋಡ್ತಾರೆ. ನೋಡಿದ ತಕ್ಷಣ ಇವರಿಗೆ ಆಶ್ಚರ್ಯ ಆಗುತ್ತೆ, ಏನಿದು ಇಲ್ಲಿ ಕೂತ್ಕೊಂಡಿದ್ದಾರಲ್ಲ, ಮೈಯೆಲ್ಲ ವಾಸನೆ ಬರ್ತಿದೆ, ದುರ್ಗಂಧ ಬೀರ್ತಿದೆ, ಮೈಯೆಲ್ಲ ಗಾಯ, ರಕ್ತ ಸುರಿತಿದೆ, ಪಾಪ ಈ ಹೆಂಗಸು ಪಾದಸೇವೆ ಮಾಡ್ತಿದ್ದಾಳಲ್ಲ ಅಂತ ಆ ಚವನ ಮಹರ್ಷಿ ಅಲ್ಲಿ ಕರುಣಾಜನಕವಾದಂತಹ ಸ್ಥಿತಿ ಅದನ್ನು ನೋಡಿ ಅವ್ರ ಕಣ್ಣಲ್ಲೂ ನೀರು ಬರ್ತಿರುತ್ತೆ, ಅಳತಿರ್ತಾರೆ ಅವರು. ಈ ರಾಜದಂಪತಿಗಳು ಆ ಚವನ ಮಹರ್ಷಿಯನ್ನು ನೋಡಿದ ಕೂಡಲೇ ಅವರ ಮುಖದಲ್ಲಿದ್ದಂತಹ ಒಂದು ದೈವಿ ತೇಜಸ್ಸು ಅದನ್ನು ನೋಡಿ ಇವರಿಂದ ನಮಗೇನಾದರೂ ಉಪಕಾರ ಆಗಬಹುದು, ಆ ಒಂದು ಭಗವತ್ ಕಳೆ ಅನ್ನೋದು ಇವ್ರ ಮುಖದಲ್ಲಿ ಕಾಣಿಸ್ತಿದೆ ಅಂತ ಹೇಳಿ ಅವರು ಭಕ್ತಿ ಭಾವದಿಂದ ನಮಸ್ಕಾರ ಮಾಡ್ತಾರೆ. ಎಲ್ಲ ವಿಚಾರಗಳನ್ನ ಚವನ ಮಹರ್ಷಿಗೆ ಹೇಳ್ತಾರೆ. ಚವನ ಮಹರ್ಷಿಗಳು, ಅಯ್ಯೋ ನಿಮಗಿಂತ ಕಷ್ಟ ಬಂದ್ಬಿಡ್ತಲ್ಲ ಅಂತ ಹೇಳಿ ಆಶ್ರಮಕ್ಕೆ ಬರ್ತಾರೆ. ಭೃಗು ಮಹರ್ಷಿಗಳು ಕೇಳ್ತಾರೆ ಚವನನ್ನ, ಯಾಕಪ್ಪ ಇಷ್ಟೊತ್ತಾಯ್ತು ಕಾಡಿಗೆ ಹೋಗಿದ್ದೆ, ಸಮೇತ ತರಕ್ಕೆ ಹೋಗಿದ್ದೆ, ನಿನ್ನ ಮುಖ ಯಾಕೋ ದುಃಖದಿಂದ ಕೂಡಿದೆ. ನೋಡಿ, ತಂದೆಗೆ ಆ ಮಗನ ಮುಖ ಭಾವದಿಂದಲೇ ಗೊತ್ತಾಗ್ಬಿಡ್ತು ಏನೋ ನಡೆದಿದೆ ಅಂತ.
ಸರಿ, ಚ್ಯವನ ಮಹರ್ಷಿಗಳು ಈ ರೀತಿ ಕಾಡಿನಲ್ಲಿ ರಾಜದಂಪತಿಗಳನ್ನ ನೋಡಿದೆ, ಅಂಥ ಪುಣ್ಯಾತ್ಮ ಆತ, ಅವನಿಗೆ ಈ ರೀತಿ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಹೇಳಿ ದುಃಖ ಆಗ್ತಿದ್ಯಪ್ಪ ಅಂತ ಹೇಳ್ಕೊಂಡಾಗ ಭೃಗು ಮಹರ್ಷಿಗಳು, ನೀನೇನು ಯೋಚನೆ ಮಾಡಬೇಡ, ನಿನ್ನ ಕಣ್ಣಿಗೆ ಬಿದ್ದಿದ್ದಾರೆ ಅಂತ ಹೇಳಿದ ಮೇಲೆ, ನಿನಗೆ ಅವರನ್ನು ನೋಡಿ ಕರುಣೆ ಉಂಟಾಗಿದೆ ಅಂದ ಮೇಲೆ ಅವರಿಗೆ ನಾನು ಅನುಗ್ರಹ ಮಾಡಲೇಬೇಕು, ಆಶ್ರಮ ಕರ್ಕೊಂಬ, ನನ್ನ ತಪಶಕ್ತಿನ ಅವ್ರಿಗೆ ತೋರಿಸ್ತೀನಿ ಅಂತ ಹೇಳಿ ಅವರಿಗೆ ಒಂದು ಆಹ್ವಾನವನ್ನು ಕೊಡ್ತಾನೆ. ಆ ಮಂತ್ರಿಗಳು ರಾಜದಂಪತಿಗಳನ್ನು ಚ್ಯವನ ಮಹರ್ಷಿ, ನಮ್ಮ ತಂದೆ ಸಾಮಾನ್ಯರಲ್ಲ, ಮಹಾ ತಪಸ್ಸಂಪನ್ನರು, ನಿಮಗೆ ಅಭಯವನ್ನು ಕೊಟ್ಟಿದ್ದಾರೆ, ನಮ್ಮ ಆಶ್ರಮಕ್ಕೆ ಬನ್ನಿ. ಆಶ್ರಮಕ್ಕೆ ಬರ್ತಾರೆ. ಅಲ್ಲಿ ಆ ಆಶ್ರಮ ದೇವಲೋಕದ ಹಾಗೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ತಪಸ್ಸು ತಪಸ್ಸು ನಡೆದು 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 ಆ ಸ್ಥಳವೆಲ್ಲ ಆ ಒಂದು ಭಗವನ್ಮಯವಾದ ವಾತಾವರಣ ಅಲ್ಲಿರುತ್ತೆ. ಕ್ರೂರ ಪ್ರಾಣಿಗಳೆಲ್ಲ ವೈರತ್ವವನ್ನು ಬಿಟ್ಟು ಅಲ್ಲಿ ಕೂತ್ಕೊಂಡಿರುತ್ತೆ. ಈ ಸೋಮಕಾಂತ ಮಹಾರಾಜರನ್ನ ಭೃಗು ಮಹರ್ಷಿಗಳು ನೋಡಿದ ಕೂಡಲೇ ಅವರೆಷ್ಟು ತಪಸ್ಶಾಲಿಗಳು ಅಂತ ಹೇಳಿದ್ರೆ ಅವನ ಹೋದ ಜನ್ಮದ ಎಲ್ಲ ವಿವರಗಳು ಗೊತ್ತಾಗೋಗುತ್ತೆ. ಯಾವ ರೀತಿ ಒಂದು ಸ್ಕ್ಯಾನರ್ ಅಲ್ಲಿ ಪೂರ್ತಿ ಗೊತ್ತಾಗೋಗುತ್ತೆ, ಆ ರೀತಿ ಪೂರ್ತಿ ಸ್ಕ್ಯಾನ್ ಮಾಡ್ಬಿಡ್ತಾರೆ. ಇವನ ಕರ್ಮಗಳು ಏನೇನಿದೆ, ಯಾಕೆ ಈ ಕಾಯಿಲೆ ಬಂದಿದೆ ಅಂತ ಎಲ್ಲ ಗೊತ್ತಾಗೋಗುತ್ತೆ ಅವ್ರಿಗೆ. ಈ ಸೋಮಕಾಂತ ಮಹಾರಾಜ ಕೇಳ್ತಾನೆ, ನಾನು ಎಷ್ಟು ಯಜ್ಞಯಾಗಾದಿಗಳು ಮಾಡಿದೆ, ಬಡವರಿಗೋಸ್ಕರ ಎಷ್ಟೋ ಅನುದಾನ ಮಾಡಿದೆ, ಮನೆಗಳು ಕಟ್ಕೊಟ್ಟೆ, ಕೆರೆ ಕಟ್ಟೆಗಳನ್ನ ತೋಡಿಸ್ದೆ, ಬಾವಿಗಳನ್ನ ತೋಡಿಸ್ದೆ, ಗೋಶಾಲೆಗಳನ್ನ ಕಟ್ಟಿದೆ, ಅಂಗವಿಕಲರಿಗೆಲ್ಲ ಸಹಾಯ ಮಾಡಿದೆ, ಅನಾಥರಿಗೆ ಸಹಾಯ ಮಾಡಿದೆ, ಇಷ್ಟೆಲ್ಲ ಮಾಡಿದ್ರೂ ಕೂಡ ಭಗವಂತ ನನಗೆ ಈ ಕೆಟ್ಟ ಕಾಯಿಲೆ ಕೊಟ್ಬಿಟ್ನಲ್ಲ ಅಂತ ಹೇಳಿದಾಗ ಭೃಗು ಮಹರ್ಷಿಗಳು ನಕ್ಕು, ಹ್ಮ್ ಮನುಷ್ಯನಿಗೆ ಕರ್ಮ ವಿಪಾಕ ಅಂದ್ರೆ ಕರ್ಮ ಯಾರನ್ನೂ ಬಿಡೋದಿಲ್ಲ, ನಿನಗೆ ಈ ಒಂದು ದುರವಸ್ಥೆ ಬಂದು ಒದಗಿರೋದು ನಿನ್ನ ಹೋದ ಜನ್ಮದ ಕರ್ಮದಿಂದ ಅಂತ ಹೇಳ್ತಾರೆ. ಅವನಿಗೂ ಆಶ್ಚರ್ಯ ಆಗುತ್ತೆ, ಏನಿದು ಈ ರೀತಿ ಹೇಳ್ತಿದಾರಲ್ಲ ಅಂತ. ಇವಾಗ ವಿಶ್ರಮಿಸ್ಕೊಳ್ಳಿ, ನಾಳೆ ಬೆಳಗ್ಗೆ ಇದರ ಕಥೆನ ಹೇಳ್ತೀನಿ ಅಂತ ಹೇಳಿ ಅವ್ರು ಏನೇನು ಬೇಕೋ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾರೆ ಪಾಪ ಆಶ್ರಮದಲ್ಲಿ. ಬೆಳಗ್ಗೆ ಎದ್ದ ಕೂಡಲೇ ಸೋಮಕಾಂತ ಮಹಾರಾಜನಿಗೆ ಕುತೂಹಲ, ಏನು ನನಗೆ ಈ ರೀತಿ ಹೇಳ್ಬಿಟ್ರಲ್ಲ, ಅದು ಯಾವ ಪಾಪಕರ್ಮಗಳನ್ನ ನಾನು ಮಾಡಿದ್ದೆ ಅಂತ ಹೇಳಿ ಬೆಳಗ್ಗೆ ಎದ್ದು ಭೃಗು ಮಹರ್ಷಿಗಳ ಹತ್ರ ಓಡೋಗ್ತಾನೆ. ಭೃಗು ಮಹರ್ಷಿಗಳವರನ್ನು ನೋಡಿ ಸಾಂತ್ವನ ಮಾಡಿ ಆ ಧ್ಯಾನಾವಸ್ಥೆಯಲ್ಲಿ ಕೂತ್ಕೊಂಡು ಅವನ ಹೋದ ಜನ್ಮದ ವಿವರವನ್ನೆಲ್ಲ ಹೇಳ್ತಾರೆ. ಅಪ್ಪ, ನೀನು ಹೋದ ಜನ್ಮದಲ್ಲೇ ಒಬ್ಬ ದೊಡ್ಡ ಶ್ರೀಮಂತ ವರ್ತಕ ವೈಶ್ಯ, ಅವನ ಮಗ ನೀನು, ಕಾಮಂದ ಅಂತ ನಿನ್ನ ಹೆಸರು. ಆ ಜನ್ಮದಲ್ಲಿ ಕೋಟ್ಯಾಧೀಶ್ವರ ನೀನು, ಸಂಪತ್ತಿಗೆ ನಿನಗೆ ಕೊರತೆನೇ ಇಲ್ಲ. ಚಿಕ್ಕ ವಯಸ್ಸಿನಲ್ಲೇ ನಿನ್ನ ತಂದೆ ತಾಯಿಗಳು ತೀರೋದ್ರು, ನಿನಗೆ ಅನುರೂಪಳಾದಂತಹ ಒಬ್ಬ ಪತಿವ್ರತ ಸ್ತ್ರೀ ನಿನಗೆ ಹೆಂಡತಿಯಾಗಿ ಸಿಕ್ಕಿದ್ಲು. ಆದರೆ ನೀನು ದುಶ್ಚಟಕ್ಕೆ ಬಿದ್ದು ತಂದೆ ತಾಯಿಗಳು ಸತ್ತೋದ ಮೇಲೆ ಎಲ್ಲ ದುಡ್ಡನ್ನು ಹಾಳು ಮಾಡಿದೆ, ವ್ಯಭಿಚಾರ ಮಾಡಿದೆ, ಕಳ್ಳತನ ಮಾಡಿದೆ, ಜೂಜಾಡದೆ, ಕುಡದೆ, ಮಾಂಸ ಭಕ್ಷಣೆಯನ್ನು ಮಾಡಿದೆ, ಕಳ್ಳರ ಜೊತೆ ಸೇರದೆ, ನಾನಾ ಪಾಪಕರ್ಮಗಳನ್ನು ನೀನು ಮಾಡಿದೆ. ಕೊನೆಗೆ ಯಾವ ಮಟ್ಟಕ್ಕೆ ನಿನ್ನ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿನಲ್ಲಿ ನೀನು ದುಡ್ಡು ನೋಡ್ಬಿಟ್ಟೆ. ಚಿಕ್ಕ ವಯಸ್ಸಿನಲ್ಲಿ ಮನುಷ್ಯ ಯಾವಾಗ ತುಂಬ ದುಡ್ಡು ನೋಡ್ತಾನೋ ಅವನು ಹಾಳಾಗ್ತಾನೆ ಅನ್ನೋದಕ್ಕೆ ನಿದರ್ಶನನೇ ಸೋಮಕಾಂತ ಮಹಾರಾಜನ ಪೂರ್ವಜನ್ಮದ ವೃತ್ತಾಂತ. ಚಿಕ್ಕ ವಯಸ್ಸಿನಲ್ಲಿ ಅವನಿಗೆ ಕೋಟ್ಯಾಂತರ ರೂಪಾಯಿ ಹಣ ನೋಡ್ಬಿಡ್ತಾನೆ, ತಂದೆ ತಾಯಿಗಳು ಸತ್ತೋಗ್ತಾರೆ, ಹೇಳೋರು ಕೇಳೋರು ಯಾರೂ ಇಲ್ಲ. ಸ್ನೇಹಿತರ ಜೊತೆ ಸೇರ್ಕೊಂಡು ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡ್ತಾನೆ. ಯಾವ ಹೆಂಗಸನ್ನ ನೋಡಿದ್ರು ಕಾಮದೃಷ್ಟಿಯಿಂದ ನೋಡೋದು, ಪರಸ್ತ್ರೀ ವ್ಯಾಮೋಹ, ಇದರಿಂದ ಪಾಪಗಳನ್ನು ಮೂಟೆ ಕಟ್ಕೊಳ್ತಾನೆ. ಅವನ್ ಅವನ ಹತ್ರ ಒಂದು ಬಿಡಿಗಾಸು ಸಹ ಉಳಿಯೋದಿಲ್ಲ. ಲಕ್ಷ್ಮಿ ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಉಳಿತಾಳಂತೆ, ಎಲ್ಲಿ ಪಾಪಕರ್ಮಗಳು ನಡೆಯುತ್ತೆ ಆ ಸ್ಥಳದಿಂದ ಬಿಟ್ಟು ಹೊರಟೋಗ್ತಾಳೆ. ಇವನ ಉದಾಹರಣೆಯೂ ಸಹ ಅದೇ ರೀತಿ ಆಯಿತು. ಕೊನೆಗೆ ಕಳ್ಳತನನೇ ನನಗೆ ಸೂಕ್ತ ಅಂತ ಹೇಳಿ ಕಳ್ಳರ ಜೊತೆ ಸೇರಿಕೊಂಡು ಕಾಡಿನಲ್ಲಿ ಯಾರು ಬಂದರೂ ಅವರನ್ನ ಕೊಲ್ಲೋದು, ಅವರ ಹಣನ ದೋಚೋದು. ಸರಿ, ಗಂಡ ಇಂಥ ಕೆಟ್ಟ ಕೆಲಸಗಳನ್ನ ಮಾಡ್ತಿದೆ ಅಂತೇಳಿ ಹೆಂಡತಿನೂ ಮಕ್ಕಳು ಎಲ್ಲ ತವ್ರ ಮನೆಗೆ ಹೊಟ್ಟೋಗ್ತಾರೆ ಸ್ವಲ್ಪ ಕಾಲ. ಇವನು ಅದಕ್ಕೂ ಏನೋ ಬೇಜಾರು ಪಟ್ಕೊಳ್ಳೋದಿಲ್ಲ, ಕಾಡಲ್ಲೇ ಇದ್ದು ಯಾರೇ ಮಾರ್ಗದಲ್ಲಿ ಬಂದರೂ ಅವರನ್ನ ಸಾಯಿಸೋದು, ಅವರಿಂದ ಹಣ ದೋಚೋದು. ಆ ಕಳ್ಳರ ಪಡೆ ಏನಿರುತ್ತೆ ಅದಕ್ಕೆ ನಾಯಕ ಆಗ್ತಾನೆ. ಆ ಕಳ್ಳರ ಪಡೆಗೆ ನಾಯಕ ಆಗಿ ಇವನಲ್ಲಿ ಕ್ರೌರ್ಯ ಅನ್ನೋದು ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಹೇಳಿದ್ರೆ, ವಿನಾಕಾರಣ ಕೊಲ್ಲೋದು, ಅಷ್ಟೊಂದು ಕ್ರೂರಿ ಆಗ್ಬಿಡ್ತಾನೆ. ಅಂದ್ರೆ ದುಡ್ಡು ಕೊಟ್ಟವ್ರನ್ನೂ ಸಾಯಿಸ್ತಾನೆ, ದುಡ್ಡು ಕೊಡ್ಲಿಲ್ಲ ಅಂದ್ರೂ ಸಾಯಿಸ್ತಾನೆ. ಇವನನ್ನು ನೋಡಿ ಹೆದರ್ಕೊಂಡು ಅಪ್ಪ ಇವನ್ ಸವಾಸನೆ ಬೇಡ ಅಂತೇಳಿ ಆ ಕಾಡಿನ ಸುತ್ತಮುತ್ತಲು ಯಾವ ದಾರಿ ಹೋಗರು ಬರೋದೇ ಬಿಟ್ಬಿಡ್ತಾರೆ. ಅಷ್ಟು ಕ್ರೂರಿ ಅಂತ ಒಂದು ಹೆಸರನ್ನ ಪಡಿತಾನೆ. ಇವನ ಕ್ರೌರ್ಯಕ್ಕೆ ಹೆದರಿ ತವ್ರ ಮನೆಗೆ ಹೋಗಿದ್ದಂತ ಆ ಹೆಂಡತಿ ಮಕ್ಕಳನ್ನು ತಂದು ಅವ್ರ ಮಾವ ಬಿಟ್ಬಿಡ್ತಾರಪ್ಪ, ಇವನ್ ಸವಾಸನೆ ಬೇಡ ಅಂತ ಹೇಳಿ. ಸರಿ, ಅವ್ರಿಗೋಸ್ಕರ ದೊಡ್ಡ ಒಂದು ಭವನವನ್ನ ಆ ಕಲ್ಲಿನ ಗುಹೆ ಒಳಗಡೆನೆ ಕಟ್ಕೊಡ್ತಾನೆ. ಅಪಾರವಾದ ಸಂಪತ್ತಿರುತ್ತೆ, ಎಲ್ಲ ಪಾಪಕರ್ಮದ ದುಡ್ಡು, ಅವರಿವರನ್ನ ಹೊಡೆದು ದೋಚಿರುವಂಥ ದುಡ್ಡು, ಅದರಿಂದ ಅವ್ರನ್ನೆಲ್ಲ ಸಾಕ್ತಿರ್ತಾನೆ. ಕೊನೆಗೆ ಒಂದು ದಿವಸ ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ಬ ಬ್ರಾಹ್ಮಣ, ನಿರಪರಾಧಿ ಬ್ರಾಹ್ಮಣ, ಆತ ನಡ್ಕೊಂಡ್ ಬರ್ತಿರ್ತಾನೆ. ನನ್ನ ಹತ್ರ ಏನು ದುಡ್ಡಿಲ್ಲಪ್ಪ, ನನ್ನನ್ನು ಬಿಟ್ಬಿಡು ಅಂದ್ರು ಕೇಳಲ್ಲ ಇವನು. ಏನ್ ಮಾಡ್ತಾನೆ, ಕತ್ತಿ ತಗೊಂಡು ಅವನ ಕತ್ತನ್ನ ಕತ್ತರಿಸ್ತಾನೆ. ಹೊಸದಾಗಿ ಮದುವೆ ಆಗಿರುತ್ತೆ, ಆಗ್ತಾನೆ ಮದುವೆ ಆಗಿರುತ್ತೆ, ಆ ಬ್ರಾಹ್ಮಣನ್ನ ಸಾಯಿಸ್ಬಿಡ್ತಾನೆ. ಅದಾದ ನಂತರ ಇವನಿಗೆ ಒಂದು ಮಿತಿ ಇರುತ್ತೆ, ಪಾಪಕ್ಕಾಗ್ಲಿ ಪುಣ್ಯಕ್ಕಾಗ್ಲಿ. ಪಾಪಕರ್ಮದ ಗಂಟು ಮೂಟೆ ಇವನ್ನ ಸುಟ್ಟುಬಿಡ್ತು. ಇವನಿಗೆ ವಯಸ್ಸಾದ ಮೇಲೆ ವಿಚಿತ್ರ ವಿಚಿತ್ರವಾದ ಕಾಯಿಲೆಗಳು ಬರೋದಕ್ಕೆ ಶುರುವಾಯಿತು. ಯಾರು ಇವನನ್ನು ಹತ್ರ ಸೇರಿಸಲಿಲ್ಲ. ಯಾರಿಗೋಸ್ಕರ ಕಷ್ಟಪಟ್ಟು ಕಳ್ತನ ಮಾಡಿದ್ನೋ ಹೆಂಡತಿ ಮಕ್ಕಳೇ ಇವನನ್ನು ಆಚೆಗೆ ಹಾಕ್ತಾರೆ.
ಇವನ ಹತ್ರ ಇದ್ದ ದುಡ್ಡನ್ನೆಲ್ಲ ತಗೊಂಡು ಅವರು ಬೇರೆ ಹೊರಟೋಗ್ತಾರೆ. ಅಳಿದುಳಿದ ಇವನ ಕಳ್ಳತನದ ಸ್ನೇಹಿತರೆಲ್ಲ ಇವನನ್ನು ದೋಚ್ಕೊಂಡು ಹೊರಟೋಗ್ತಾರೆ. ಇವನನ್ನ ಮಾತಾಡ್ಸೋರಿರ್ಲಿ, ಒಂದು ಒಂದು ತೊಟ್ಟು ನೀರು ಕೊಡೋರು ಸಹ ಇವನಿಗೆ ಇರೋದಿಲ್ಲ. ಅಂತಹ ಒಂದು ಕೆಟ್ಟ ಪರಿಸ್ಥಿತಿಗೆ ಬರ್ತಾನೆ ಇವನು. ಇವನ ಯಾವುದೋ ಒಂದು ಜನ್ಮದ ಪುಣ್ಯಕ್ಕೆ ಏನಾಗುತ್ತೆ, ಇವನಿಗೆ ಕೊನೆಗಾಲದಲ್ಲಿ ಭಗವಂತನ ಮೇಲೆ ಶ್ರದ್ಧೆ ಉಂಟಾಗುತ್ತೆ. ಶ್ರದ್ಧೆ ಉಂಟಾಗಿ ಆಗ ಯೋಚನೆ ಮಾಡ್ತಾನೆ, ಇಷ್ಟೆಲ್ಲ ನನಗೆ ದುರವಸ್ಥೆ ಬರೋದಕ್ಕೆ ಕಾರಣ ನಾನು ಮಾಡಿರೋದಂಥ ಪಾಪಕರ್ಮಗಳು. ಈ ಪಾಪಕರ್ಮಗಳಿಂದಲೇ ನನಗೆ ಈ ದುರವಸ್ಥೆ ಬಂದಿದೆ. ಇವನ ಅದೃಷ್ಟಕ್ಕೆ ಎಲ್ಲೋ ಒಂದು ಸ್ವಲ್ಪ ಹಣನ ಬಚ್ಚಿಟ್ಟಿರ್ತಾನೆ. ಇವನ ಅದೃಷ್ಟಕ್ಕೋ ಎಂಬಂತೆ ಯಾರೋ ಬಂದು ನಾಲ್ಕು ಜನ ಬ್ರಾಹ್ಮಣರು ಈ ಕಾಡಿನಲ್ಲಿ ಪಾಳು ಬಿದ್ದಿರುವಂತ ಒಂದು ಗಣಪತಿ ದೇವಸ್ಥಾನ ಇದೆ, ಅದನ್ನು ಜೀರ್ಣೋದ್ಧಾರ ಮಾಡ್ಬೇಕು ನಾವು, ನಿನ್ನ ಹತ್ರ ಏನಾದರೂ ಸಹಾಯ ಲಭಿಸುತ್ತಾ ಅಂತ ಕೇಳೋದಕ್ಕೆ ಬರ್ತಾರೆ. ಇವನು ಅದನ್ನೇ ಕಾಯ್ತಿರ್ತಾನೆ. ಯಾಕಂತ ಹೇಳಿದ್ರೆ ಇವನಿಗೆ ಪಶ್ಚಾತ್ತಾಪ ಅನ್ನೋ ತುಂಬಿಕೊಂಡಿರುತ್ತೆ. ಯಾರು ಬಂದ್ರು ಎಲ್ಲಾರ ಹತ್ರ ಹೋಗ್ತಾನೆ, ಸಾಧು ಸಂತರ ಹತ್ರ, ದೊಡ್ಡ ದೊಡ್ಡ ಆ ತಪಸ್ವಿಗಳ ಹತ್ರ, ಬ್ರಾಹ್ಮಣೋತ್ತಮರ ಹತ್ರ ಹೋಗಿ ಇವನ ಪಾಪಕ್ಕೆ ಪರಿಹಾರ ಕೇಳಿರ್ತಾನೆ. ಯಾರು ಇವನಿಗೆ ಇವನನ್ನ ಹತ್ರ ಸೇರಿಸೋದಿಲ್ಲ, ಯಾಕಂದ್ರೆ ಇವನ ಚರಿತ್ರೆ ಎಲ್ಲ ಗೊತ್ತಿರುತ್ತೆ ಅವರಿಗೆ. ಸರಿ, ಇವರಾಗಿ ಇವ್ರು ಬಂದು ಕೇಳ್ತಿದಾರಲ್ಲ, ಏನೋ ಭಗವಂತನೇ ಕಳಿಸಿರ್ಬೋದು, ಸಾಯಕಾಲದಲ್ಲಾದ್ರೂ ನಾನೊಂದು ಒಳ್ಳೆ ಕೆಲಸ ಮಾಡಿ ಹೋಗೋಣ ಅಂತೇಳಿ ಆ ದೇವಸ್ಥಾನ ಕಾಡಿನ ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ಗಣಪತಿ ದೇವಸ್ಥಾನ ಜೀರ್ಣೋದ್ಧಾರನ ನಿಂತ್ಕೊಂಡು ಇವನೇ ನಿಂತ್ಕೊಂಡು ಮಾಡಿಸಿ ದೊಡ್ಡ ಅರಮನೆ ತರ ಅದನ್ನ ಶೃಂಗಾರ ಮಾಡಿ ಭವ್ಯವಾಗಿ ಕಟ್ಟಿಸ್ತಾನೆ. ಸತ್ತೋಗ್ತಾನೆ. ಯಮದೂತರು ಪ್ರತ್ಯಕ್ಷ ಆಗ್ತಾರೆ, ತೀವ್ರವಾದ ಶಿಕ್ಷೆನ ಕೊಡ್ತಾರೆ ಇವನಿಗೆ. ಕೊಟ್ಟು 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 ಯಮಧರ್ಮರ ಯಮಧರ್ಮರಾಜನ ಹತ್ರ ಕರ್ಕೊಂಡು ಹೋಗ್ತಾರೆ. ಪ್ರಭು, ಇವನ ಪಾಪಕರ್ಮಗಳನ್ನ ಬಡಿದು ಬರೆದಿಡೋದಕ್ಕೆ ಪುಸ್ತಕಗಳೇ ಸಾಲೋದಿಲ್ಲ, ಅಷ್ಟೊಂದು ಪಾಪಕರ್ಮಗಳನ್ನ ಮಾಡಿದ್ದಾನೆ, ಇವನಿಗೇನ್ ಶಿಕ್ಷೆ ಕೊಡ್ತಿರೋ ಕೊಡ್ರಿ ಅಂತ ಕೇಳಿದಾಗ ಯಮಧರ್ಮರಾಜ, ಇವನು ಮಹಾಪಾಪಿ, ಆದರೆ ಇವನ ಅದೃಷ್ಟಕ್ಕೆ ಕೊನೆಗಾಲದಲ್ಲಿ ಗಣಪತಿ ದೇವಸ್ಥಾನವನ್ನ ಕಟ್ಟಿಸಿದ್ದಾನೆ. ಯಮಧರ್ಮರಾಜನ ನಿಯಮ ಏನಪ್ಪಾ ಅಂದ್ರೆ, ಆ ಲೋಕದಲ್ಲಿ ಚಾಯ್ಸನ್ನ ಆ ಜೀವಿಗೆ ಬಿಡ್ತಾನೆ. ಅಂದ್ರೆ ಮೊದಲು ಪಾಪಕರ್ಮದ ಫಲವನ್ನು ಅನುಭವಿಸ್ತೀಯೋ ಪುಣ್ಯಕರ್ಮದ ಫಲವನ್ನು ಅನುಭವಿಸ್ತೀಯೋ. ಇವನನ್ನು ಕೇಳ್ತಾನೆ, ಏನಪ್ಪ ನೀನು ಮೊದಲು ಪುಣ್ಯ ಫಲವನ್ನು ಅನುಭವಿಸ್ತೀಯೋ ಪಾಪ ಪಾಪಕರ್ಮದ ಫಲವನ್ನು ಅನುಭವಿಸ್ತೀಯೋ ಅಂದಾಗ ಇವನ ಅದೃಷ್ಟಕ್ಕೆ ಇವನು, ನಾನು ಗಣಪತಿ ದೇವಸ್ಥಾನನ ಕಟ್ಟಿಸಿದ್ದೀನಿ, ಸ್ವಲ್ಪ ನನಗೆ ಪುಣ್ಯ ಸಿಕ್ಕಿದೆ, ಆ ಪುಣ್ಯ ಫಲದಿಂದ ಏನು ಸಿಗುತ್ತೋ ಜನ್ಮ, ಆ ಜನ್ಮವನ್ನು ನಾನು ತಗೊಳ್ತೀನಿ, ನನಗೆ ಮೊದಲು ಪುಣ್ಯ ಫಲವನ್ನೇ ಕೊಡ್ರಿ ಅಂತ ಕೇಳ್ತಾನೆ. ತದಾಸ್ತು ಅಂತಾನೆ. ಆ ಒಂದು ಪುಣ್ಯ ಫಲದಿಂದ ಆ ಗಣಪತಿ ದೇವಸ್ಥಾನ ಕಟ್ಟಿಸಿರ್ತಾನಲ್ಲ, ಆ ಪುಣ್ಯ ಫಲದಿಂದ ಇವನು ಸೋಮಕಾಂತ ಮಹಾರಾಜನಾಗಿ ಹುಟ್ಟುತ್ತಾನೆ. ಸೋಮಕಾಂತ ಮಹಾರಾಜನಾಗಿ ಹುಟ್ಟಿ ಪೂರ್ವ ಜನ್ಮದ ಆ ಎಲ್ಲರನ್ನೂ ಕೊಂದಿರ್ತಾನಲ್ಲ, ದೋಚಿರ್ತಾನಲ್ಲ, ಆ ಪಾಪ ಫಲದಿಂದ ಇವನಿಗೆ ಈ ಶರೀರದಲ್ಲಿ ಈ ಒಂದು ವ್ರಣ ಉಂಟಾಗಿರುತ್ತೆ, ಕಾಯಿಲೆ ಬಂದಿರುತ್ತೆ. ಇದರಲ್ಲೂ ಬುದ್ಧಿವಂತವನ್ನ ಬುದ್ಧಿ ಬುದ್ಧಿವಂತನವನ್ನ ತೋರಿಸ್ತಾನೆ. ಯಮಧರ್ಮರಾಜ ಕೇಳಿದಾಗ ಪಾಪ ಫಲ ಬೇಕು ಪುಣ್ಯ ಫಲ ಬೇಕು ಅಂತ ಹೇಳಿದಾಗ ಪುಣ್ಯ ಫಲವನ್ನೇ ಕೋರ್ಕೊಂಡ ಅವನು.
ಈ ಪುಣ್ಯ ಫಲವನ್ನ ಕೋರ್ಕೊಂಡಾಗ ಪುಣ್ಯದಿಂದ ಪುಣ್ಯ ಬೆಳೆಯುತ್ತೆ. ಕೆಲವು ದಡ್ಡರು ಮೊದಲು ಪಾಪ ಫಲವನ್ನೇ ಅನುಭವಿಸ್ತೀವಿ ಅಂತ ಕೇಳಿಕೊಂಡವರು ಮತ್ತೆ ಮತ್ತೆ ಪಾಪಕರ್ಮಗಳನ್ನ ಮಾಡಿ ಮತ್ತೆ ನೀಚವಾದ ಜನ್ಮಗಳಿಗೆ ಹೋಗ್ತಾರೆ. ಅದು ಶ್ರೀಪಾದವಲ್ಲಭರ ಚರಿತಾಮೃತದಲ್ಲೂ ಬರುತ್ತೆ. ಒಬ್ಬ ಮುದುಕಿ ಸತ್ತೋಗಿರ್ತಾಳೆ, ಯಮಧರ್ಮರಾಜ ಕೇಳ್ತಾನೆ, ಮೊದಲು ಪುಣ್ಯ ಫಲ ತಗೊಳ್ತೀಯೋ ಪಾಪ ಫಲ ತಗೊಳ್ತೀಯೋ? ಪಾಪ ಫಲ ತಗೊಳ್ತೀನಿ ಏನ್ಬಿಡ್ತಾಳೆ. ಆ ಪಾಪ ಫಲದಿಂದ ಹಾವಾಗಿ ಹುಟ್ಟಿ ಎಲ್ಲರನ್ನೂ ಕಚ್ಚಿ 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 ಆ ಪಾಪದ ಕೊಡ ಇನ್ನ ಬೆಳೆಸ್ಕೊಳ್ತಾಳೆ ಅವಳು. ಆದ್ರಿಂದ ಏನ್ ಹೇಳ್ತಾರೆ ಪುರಾಣ ಪುಣ್ಯಪತಿಗಳಲ್ಲಿ ಶಾಸ್ತ್ರಗಳಲ್ಲಿ ಅಂದ್ರೆ, ಮೊದಲು ಪುಣ್ಯ ಫಲವನ್ನ ಬಯಸಿ ಪುಣ್ಯ ಫಲವನ್ನ ತಗೊಳ್ಳಿ ಯಮಧರ್ಮರಾಜನಿಂದ, ಅದರಿಂದ ಶ್ರೇಷ್ಠವಾದ ಜನ್ಮವನ್ನು ಪಡೆದು ಮತ್ತೆ ಪುಣ್ಯಕರ್ಮಗಳನ್ನು ಮಾಡೋದ್ರಿಂದ ಪಾಪಕ್ಷಯ ಆಗುತ್ತೆ. ಇವನು ಬುದ್ಧಿವಂತ, ಪುಣ್ಯ ಫಲವನ್ನೇ ಕೋರ್ಕೊಂಡ ಸೋಮಕಾಂತ ಮಹಾರಾಜನಾಗಿ ಹುಟ್ಟಿದ. ಸೋಮಕಾಂತ ಮಹಾರಾಜನಿಗೆ ಕಾಯಿಲೆ ಬರೋದಕ್ಕೆ ಈ ಹೋದ ಜನ್ಮದ ಎಲ್ಲ ಘಟನೆಗಳು ಕಾರಣ ಅಂತ ಭೃಗು ಮಹರ್ಷಿಗಳು ಹೇಳ್ತಾರೆ. ಇವನಿಗೆ ನಂಬಿಕೆ ಬರೋದಿಲ್ಲ, ಸಂದೇಹ ಬರೋದಕ್ಕೆ ಶುರು ಆಗುತ್ತೆ. ಆ ಸಂದೇಹ ಯಾವಾಗ ಇವನ ಶರೀರ ಇವನಿಗೆ ಮನಸ್ಸಲ್ಲಿ ಹುಟ್ಟುತ್ತೋ, ಆಶ್ರಮದಲ್ಲಿದ್ದಂತಹ ಪ್ರಾಣಿ ಪಕ್ಷಿಗಳು, ಆ ಪಕ್ಷಿಗಳೆಲ್ಲ ಬಂದು ಇವನು ಕಚ್ಚೋದಕ್ಕೆ ಶುರು ಮಾಡೋದು. ಮೊದಲೇ ಇವನಿಗೆ ಶರೀರ ಎಲ್ಲ ವ್ರಣ ಆಗಿ ಕೀವು ಸುರಿತಿದೆ, ರಕ್ತ ಬರ್ತಿದೆ, ವಾ ದುರ್ನಾತ, ಈ ಪಕ್ಷಿಗಳು ಬೇರೆ ಬಂದು ಗಾಯ ಮಾಡ್ತಿದೆಯಲ್ಲ ಅಂತ ದುಃಖ ಆಗಿ, ಪ್ರಭು ನೀವೇ ಕಾಪಾಡಬೇಕು ಅಂತ ಕಾಲ್ ಮೇಲೆ ಬೀಳ್ತಾನೆ. ನನ್ನ ಮಾತಿಗೆ ನೀನು ಸಂದೇಹ ಪಟ್ಟೆ, ಆದ್ರಿಂದಲೇ ಈ ರೀತಿ ಆಯಿತು ಅಂತ ಹೇಳಿ ತಮ್ಮ ಹುಂಕಾರವನ್ನ ಮಾಡ್ತಾರೆ. ಹುಮ್ ಅಂತ ಜೋರಾಗಿ ಗರ್ಜನೆ ಮಾಡ್ತಾರೆ ಭೃಗು ಮಹರ್ಷಿಗಳು. ಪ್ರಾಣಿ ಪಕ್ಷಿಗಳೆಲ್ಲ ಇವನನ್ನು ಬಿಟ್ಟು ಹೊರಟೋಗುತ್ತೆ. ಆ ಪ್ರಾಣಿ ಪಕ್ಷಿಗಳು ಪ್ರಕೃತಿ ಮೇಲೆ ಅವರ ನಿಯಂತ್ರಣ ಇರುತ್ತೆ, ಭೃಗು ಮಹರ್ಷಿಗಳ ನಿಯಂತ್ರಣ ಇರುತ್ತೆ. ಸರಿ, ಇವರೇನ್ ಮಾಡ್ತಾರೆ, ನಿನ್ನ ಪಾಪಕರ್ಮದ ವಿಮೋಚನೆ ಮಾರ್ಗವನ್ನು ನಾನು ಹೇಳ್ತೀನಿ, ಸ್ವಲ್ಪ ಇರು ಅಂತ ಹೇಳಿ ಗಣಪತಿಯ ದಿವ್ಯ ಮಂತ್ರವನ್ನು ಉಚ್ಚಾರ ಮಾಡಿ ಆ ನೀರನ್ನ ಇವನ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ. ಇವನ ಮೇಲೆ ಪ್ರೋಕ್ಷಣೆ ಮಾಡಿದ ತಕ್ಷಣ ಇವನ ಮೂಗಿಂದ ವಿಚಿತ್ರವಾದಂತಹ ಹೊಗೆ ಬರೋದಕ್ಕೆ ಶುರು ಆಗುತ್ತೆ. ಆ ಹೊಗೆ ಒಂದು ರಾಕ್ಷಸನ ಆಕಾರವನ್ನು ತಗೊಳ್ಳುತ್ತೆ. ಅದು ಬಹಳ ಭಯಂಕರವಾಗಿರುತ್ತೆ. ಎಲ್ಲಾರನ್ನೂ ತಿಂದು ಬಿಡ್ತೀನಿ ನಾನು, ಈ ಲೋಕವನ್ನೇ ಭಸ್ಮ ಮಾಡ್ಬಿಡ್ತೀನಿ ಅಂತ ಜೋರಾಗಿ ಅಳತಿರುತ್ತೆ, ಆರ್ಭಟ ಮಾಡ್ತಿರುತ್ತೆ. ಅದು ಪಾಪಕರ್ಮ, ಪಾಪ ಪುರುಷ ಅವನು, ಇವನ ಶರೀರದಲ್ಲಿದ್ದಕ್ಕಂಥ ಪಾಪ ಪುರುಷ. ಸರಿ, ಇವನಿಗೆ ಭಯ ಆಗೋಗುತ್ತೆ, ಇವನು ಯಾರು, ಇಷ್ಟು ದಿವಸ ನನ್ನ ಶರೀರದ ಒಳಗಡೆನೇ ಇದ್ನಲ್ಲ ಇವನು, ನನಗೇ ಗೊತ್ತಿಲ್ದಿರಾ ಅಂತ ಹೇಳಿದಾಗ ಹೇಳ್ತಾರೆ ಭೃಗು ಮಹರ್ಷಿಗಳು, ನಿನಗೆ ಗೊತ್ತಿಲ್ದಿರ ನಿನ್ನ ಶರೀರದಲ್ಲಿ ಇದ್ದಂತಹ ಪಾಪ ಪುರುಷ ಇವನು. ಇವನು ನೋಡು ಎಷ್ಟು ಭಯಂಕರಾಕಾರವಾಗಿ ಆರ್ಭಟ ಮಾಡ್ತಿದ್ದಾನೆ. ಸರಿ, ಆ ಪಾಪ ಪುರುಷ ಪುಣ್ಯ ಪುರುಷ ಇಬ್ಬರು ಶರೀರದ ಒಳಗಡೆನೇ ಇರ್ತಾರೆ. ಮನುಷ್ಯ ಧ್ಯಾನದಿಂದ ಜಪದಿಂದ ತಪದಿಂದ ಆ ಪಾಪ ಪುರುಷನನ್ನ ಭಸ್ಮ ಮಾಡ್ಕೋಬೇಕು, ಅವನನ್ನು ಬೆಳೆಯೋದಕ್ಕೆ ಬಿಡಬಾರ್ದು. ಅವನು ಬೆಳೆದು ನಿಂತ್ರೆ ಮನುಷ್ಯರ ಕೈಯಲ್ಲಿ ಕೆಟ್ಟ ಕೆಲಸಗಳನ್ನ ಮಾಡ್ತಾನೆ. ಸಂಧ್ಯಾವಂದನೆ ಮಾಡುವಾಗ ನಾವು ಈ ಮಲಾಪಕರ್ಷಣ ಮಂತ್ರಗಳನ್ನ ಹೇಳ್ತೀವಿ, ಹೇಳ್ಬಿಟ್ಟು ಪಾಪ ಪುರುಷನನ್ನ ಭಸ್ಮ ಮಾಡ್ತೀವಿ. ಆ ಮಂತ್ರಗಳಿದೆ, ಪಾಪ ಪುರುಷನನ್ನ ಭಸ್ಮ ಮಾಡುವಂತ ಮಂತ್ರಗಳಿದೆ. ಆ ಮಂತ್ರಶಕ್ತಿಗೆ ಅಷ್ಟೊಂದು ಬಲ.
ಗಣಪತಿಯ ಮಂತ್ರ ಅಷ್ಟು ಬಲ ಅದು. ಆ ಮಂತ್ರವನ್ನು ಉಚ್ಚಾರ ಮಾಡಿ ಇವನ ಮೇಲೆ ಪ್ರೋಕ್ಷಣೆ ಮಾಡಿದ ತಕ್ಷಣ ಪಾಪ ಪುರುಷ ಆಚೆ ಬಂದ್ಬಿಟ್ಟ. ಆರ್ಭಟ ಮಾಡ್ತಿದ್ದಾನೆ, ಆಶ್ರಮನೇ ಇದು ಮಾಡ್ಬಿಡ್ತೀನಿ, ಬೆಂಕಿ ಮಾಡ್ಬಿಡ್ತೀನಿ, ಸುಟ್ಟು ಬೂದಿ ಮಾಡ್ಬಿಡ್ತೀನಿ ಅಂತ. ಭೃಗು ಮಹರ್ಷಿಗಳು ಹೇಳ್ತಾರೆ, ನಿನ್ನ ಆಟ ನಡೆಯೋದಿಲ್ಲ ಇಲ್ಲಿ. ಎದುರುಗಡೆ ಒಂದು ದೊಡ್ಡ ಮಾವಿನ ಮರ ಇರುತ್ತೆ. ಆ ಮಾವಿನ ಮರನ ಸುಮ್ಮನೆ ಈಗ ನೋಡ್ತಾರೆ ಕಣ್ಣು ಬಿಟ್ಟು, ಆ ಮಾವಿನ ಮರ ಉರಿದು ಬೂದಿ ಆಗೋಗುತ್ತೆ. ಇದೇ ದೃಷ್ಟಿನ ನಾನು ನಿನ್ನ ಮೇಲೆ ನೋಡಿದ್ರೆ ನೀನು ಭಸ್ಮ ಆಗೋಗ್ತೀಯಾ ಅಂತ ಹೇಳಿದಾಗ ಅವನು ಶರಣಾಗತ ಆಗ್ತಾನೆ ಪಾಪ ಪುರುಷ. ಏನ್ ಮಾಡ್ಲಿ ನಾನು ಅಂತ ಹೇಳಿದಾಗ ಈ ಬೂದಿಲ್ ಸೇರ್ಕೋ ಅಂತ ಹೇಳ್ತಾರೆ. ಆ ಮಾವಿನ ಮರ ಸುಟ್ಟು ಬೂದಿ ಮಾಡಿರ್ತಾರಲ್ಲ, ಆ ಬೂದಿಲ್ ಸೇರ್ಕೋ ಅಂತ ಹೇಳ್ತಾರೆ. ಬೂದಿಲ್ ಸೇರ್ಕೊಳ್ತಾನೆ. ಸೋಮಕಾಂತ ಮಹಾರಾಜನಿಗೆ ಹೇಳ್ತಾರೆ, ಈ ಬೂದಿ ಮೇಲೆ ಕೂತ್ಕೊಂಡು ನೀನು ಗಣೇಶನನ್ನು ಕುರಿತು ತಪಸ್ಸು ಮಾಡಬೇಕು. ಗಣೇಶ ಪುರಾಣವನ್ನು ನಾನು ಹೇಳ್ತೀನಿ ಪ್ರತಿನಿತ್ಯ, ಅದನ್ನು ಕೇಳಬೇಕು. ಗಣೇಶನ ಕಥೆಗಳನ್ನು ಕೇಳೋದ್ರಿಂದ, ಗಣೇಶನ ಕುರಿತು ತಪಸ್ಸನ್ನು ಮಾಡೋದ್ರಿಂದ ಈ ಬೂದಿ ಮೇಲೆ ಕೂತ್ಕೊಂಡು ಯಾವಾಗ ಸುಟ್ಟು ಬೂದಿಯಾಗಿರ್ತಕ್ಕಂಥ ಈ ಸ್ಥಳದಲ್ಲಿ ಮತ್ತೆ ಮಾವಿನ ಗಿಡ ಚಿಗುರುತ್ತೋ ಆಗ ನಿನಗೆ ಶಾಪ ವಿಮೋಚನೆ ಅಂತ ಹೇಳ್ತಾರೆ. ಆ ಗಣೇಶ ಪುರಾಣವನ್ನ ಹೇಳೋದಕ್ಕೆ ಉಪಕ್ರಮಿಸ್ತಾರೆ. ಇವನ ಶರೀರದಲ್ಲಿರ್ತಕ್ಕಂಥ ಆ ಗಾಯ, ಕೀವು, ರಕ್ತ ಎಲ್ಲ ಮಾಯ ಆಗೋಗುತ್ತೆ. ಪೂರ್ವದ ಸುಂದರ ದೇಹ ಇವನಿಗೆ ಬರುತ್ತೆ. ಅಲ್ಲೇ ಕೂತ್ಕೊಂಡು ಘೋರವಾದ ತಪಸ್ಸನ್ನು ಮಾಡ್ತಾನೆ ಗಣಪತಿಯನ್ನು ಕುರಿತಾಗಿ ಸೋಮಕಾಂತ ಮಹಾರಾಜ. ಆ ಜಾಗದಲ್ಲಿ ಒಂದು ಮಾವಿನ ಮರ ಚಿಗುರುತ್ತೆ. ಇವನಿಗೆ ಆ ಪ ಕರ್ಮಗಳೆಲ್ಲ ಹೊರಟೋಗುತ್ತೆ, ಪೂರ್ವದ ಸುಂದರ ದೇಹ ಬರುತ್ತೆ. ಗಣೇಶ ಪುರಾಣದಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ. ತಾತ್ಪರ್ಯ ಏನಪ್ಪಾ ಅಂತ ಹೇಳಿದ್ರೆ, ಮನುಷ್ಯ ಯಾವಾಗಲೂ ಪುಣ್ಯದ ಕೆಲಸಗಳನ್ನ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೋಬೇಕು. ಯಾವುದೋ ಜನ್ಮದಲ್ಲಿ ಮಾಡಿದಂಥ ಯಾವುದೋ ಒಂದು ಪುಣ್ಯದ ಕೆಲಸ ಯಾವಾಗ ನಮ್ಮ ನೆರವಿಗೆ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರಿಂದ ಸತತ ಪುಣ್ಯಚರಿತ ಅಂತ ಹರಿಶ್ಚಂದ್ರನಿಗೆ ಬಿರುದಿತ್ತು. ಸತತ ಪುಣ್ಯಚರಿತ, ಯಾವಾಗಲೂ ಪುಣ್ಯದ ಕೆಲಸವನ್ನು ಮಾಡೋನು ಅಂತ ಹರಿಶ್ಚಂದ್ರ ಮಹಾರಾಜನಿಗೆ ಪಾಪ ಅಂತ ಕಷ್ಟ ಬಂದ್ಬಿಡ್ತು ಅವನ ಪೂರ್ವಜನ್ಮದ ಒಂದು ಕರ್ಮ ವಿಶೇಷತೆಯಿಂದ. ಆದರೂ ಅದನ್ನೆಲ್ಲ ಗೆದ್ದುಕೊಂಡು ಯಾಕೆ ಬಂತ ಅಂತ ಹೇಳಿದ್ರೆ, ಅವನು ಮಾಡಿದಂಥ ದಾನಧರ್ಮ, ಸತ್ಯಸಂಧತೆ ಇದೇ ಅವನನ್ನು ಕಾಪಾಡ್ತು. ಮನುಷ್ಯ ಇವತ್ತು ಶ್ರೀಮಂತನಾಗಿರ್ಬೋದು, ನಾಳೆ ಬಡವ ಆಗ್ಬೋದು. ಇವತ್ತು ಆರೋಗ್ಯವಂತನಾಗಿರ್ಬೋದು, ನಾಳೆ ಯಾವ ಕಾಯಿಲೆ ಬರುತ್ತೋ ಹೇಳೋದಕ್ಕಾಗೋದಿಲ್ಲ. ಆದ್ರಿಂದ ಏನ್ ಹೇಳ್ತಾರೆ ಗಣೇಶ ಪುರಾಣದಲ್ಲಿ ಅಂದ್ರೆ, ಯಾರು ಗಣೇಶನಲ್ಲಿ ದೃಢವಾದ ಭಕ್ತಿಯನ್ನ ಇಟ್ಟಿರ್ತಾರೆ, ಆ ಭಕ್ತಿನೂ ಎಲ್ಲರಿಗೂ ಬರೋದಿಲ್ಲ. ಅದು ಅದಕ್ಕೂ ಅವನ ಅನುಗ್ರಹ ಇರಬೇಕು. ಗಣೇಶನ ಅನುಗ್ರಹ ಇದ್ರೇನೆ ಗಣೇಶನ ಮೇಲೆ ಭಕ್ತಿ ಬರೋದು. ಅವನ ಮಂತ್ರಗಳು, ಅಸಂಖ್ಯಾತವಾದ ಮಂತ್ರಗಳಿದೆ, ಆ ಮಂತ್ರಗಳನ್ನು ಜಪ ಮಾಡಬೇಕು ಅನ್ನೋ ಬುದ್ಧಿ ಹುಟ್ಟೋದು ಅವನಲ್ಲಿ ಗಣಪತಿಯ ಅನುಗ್ರಹ ಇದ್ರೆ ಮಾತ್ರ ಅವನಿಗೆ ಸಾಧ್ಯ, ಇಲ್ಲದ್ರೆ ಸಾಧ್ಯ ಇಲ್ಲ. ತಾತ್ಪರ್ಯ ಏನು? ಮನುಷ್ಯ ಪ್ರತಿನಿತ್ಯ ಮಾಡ್ತಕ್ಕಂಥ ಧ್ಯಾನದಿಂದ, ಜಪದಿಂದ, ತಪದಿಂದ ಅವನ ಶರೀರದಲ್ಲಿರ್ತಕ್ಕಂಥ ಪಾಪ ಪುರುಷ ದಹನ ಆಗ್ತಾನೆ. ಇದನ್ನ ಅವನನ್ನ ಬೆಳೆಯೋದಕ್ಕೆ ಬಿಟ್ರೆ ಅವನು ಶರೀರವನ್ನ ಬಾಧೆ ಮಾಡ್ತಾನೆ, ಹಿಂಸೆ ಕೊಡ್ತಾನೆ. ಗಣೇಶ ಪುರಾಣದ ಇನ್ನಷ್ಟು ಕಥೆಗಳನ್ನು ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಹರಿ ಓಂ ಸುಸ್ತಿ.